ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ಇವತ್ತು ನಾನು ಕ್ಯಾನ್ವಾಸ್ ಟಿಪ್ಪಿಂದ ನೆಕ್ ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಅದು ಯಾವ ರೀತಿ ಮಾಡೋದು ಅಂತ.
ಲೆಂತ್ ಬಂದು 8 ಪ್ಲಸ್ 1 ಇಂಚ್ ಇಟ್ಕೊಂಡಿದ್ದೀನಿ. ಪ್ಲಸ್ 9 ಇಂಚ್ ಆಯಿತು. 9 ಇಂಚ್ಗೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಬೇಕು ನಾವು ಶೇಪ್ ಕಟ್ ಮಾಡುವಾಗ.
ನೆಕ್ಕು 3 ಇಂಚ್ ಇಟ್ಕೊಂಡಿದ್ದೀನಿ.
ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಲೆಂತ್ ಬಂದು 8 ಪ್ಲಸ್ 1 ಇಂಚು ಅಂದರೆ ಟೋಟಲಾಗಿ 9 ಇಂಚ್ ಇಟ್ಕೊಳ್ಬೇಕು. 1 ಇಂಚ್ ಏನಕ್ಕೆ ಅಂದರೆ ಎಕ್ಸ್ಟ್ರಾ ನಾವು ಫೋಲ್ಡಿಂಗ್ ಮಾಡ್ತೀವಲ್ಲ, ಅದಕ್ಕೆ ಬೇಕಾಗುತ್ತೆ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಇಲ್ಲೂ ಅಷ್ಟೇ ನೆಕ್ ವಿಡ್ತ್ ಬಂದು 3 ಇಂಚ್ ಇಟ್ಕೊಳ್ತಾ ಇದ್ದೀನಿ. ಇವಾಗ ಲೈನ್ನ ಜಾಯಿನ್ ಮಾಡೋಣ. ನೋಡಿ, ಈ ಕಡೆ ಒಂದು ಲೈನ್ ಹಾಕ್ಕೊಳ್ಳೋಣ, ನಂತರ ಈ ಕಡೆ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲ ಜಾಯಿನ್ ಮಾಡಿದ್ದಾಯಿತು. ಇಲ್ಲಿಂದ ಇಲ್ಲಿ 1 ಇಂಚು ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ. 8 ಇಂಚ್ ಬಿಟ್ಟು 1 ಇಂಚ್ ಈ ಕಡೆ 9 ಇಟ್ಟಿದ್ದೀವಲ್ಲ, ಈ ಸೈಡು ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಇಟ್ಕೊಳ್ಳಿ ಫ್ರಂಟ್ ನೆಕ್ಕಿಗೆ. ನಾನು 8 ಇಂಚ್ ಇಟ್ಕೊಂಡಿದ್ದೀನಿ. 8 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಫೋಲ್ಡಿಂಗ್ಗೆ. ಈಗ ಬಾಕ್ಸ್ ಥರ ಲೈನ್ ಹಾಕ್ಕೊಳ್ತೀನಿ. ಮೇಲೂ ಅಷ್ಟೇ ನೆಕ್ ವಿಡ್ತು 3 ಇಂಚ್ ಇಟ್ಕೊಂಡಿದ್ದೀನಿ. 3 ಇಂಚು ಸಾಕು ನೆಕ್ಕಿಗೆ. ನೋಡಿ, ಇವಾಗ ಬಾಕ್ಸ್ ಥರ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಬಾಕ್ಸ್ ಥರ ಲೈನ್ ಹಾಕ್ಕೊಂಡು ನಾವು ಇಲ್ಲಿಂದ ಇಲ್ಲಿಗೆ ಮೊದಲು ಕ್ಯಾನ್ವಾಸ್ ಟಿಪ್ನ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ಆಮೇಲೆ ನಾವು ಡಿಸೈನ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ನೆಕ್ ಡಿಸೈನ್ ಬೇಕೋ ಅದನ್ನು ಮಾಡ್ಕೊಳ್ಳೋಣ. ಫಸ್ಟು ಇದನ್ನು ಕ್ಯಾನ್ವಾಸ್ ಟಿಪ್ನ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು ಸ್ಟ್ರೈಟಿಗೆ. ಈಗ ಕಟ್ ಮಾಡಿದ್ದಾಯಿತು. ಇವಾಗ ಶೇಪ್ ತೊಗೊಳ್ಳೋಣ. ಶೇಪ್ ನಾನು ಲೀಫ್ ಡಿಸೈನ್ ತೆಗಿತಾ ಇದ್ದೀನಿ. ಲೀಫ್ ಡಿಸೈನ್ ತಕ್ಕೊಂಡು ಇಲ್ಲಿಂದ ಇಲ್ಲಿಗೆ ನಮ್ಗೆ 1 ಇಂಚು ನಾವು ಮಾರ್ಜಿನ್ಗೋಸ್ಕರ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚು ಡೌನು, 1 ಇಂಚು ಎಕ್ಸ್ಟ್ರಾ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಶೇಪ್ ತಗೊಳ್ಬೇಕಾಗತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ನಮಗೆ, ಯಾಕಂದರೆ ನಮಗೆ ನೆಕ್ಕಿಗೆ ಅಟ್ಯಾಚ್ ಮಾಡಿದಾಗ ನಮಗೆ ಎಕ್ಸ್ಟ್ರಾ ಬಟ್ಟೆ ಇರಬೇಕಲ್ವ, ಅದಕ್ಕೋಸ್ಕರ ಇದು ಮಾರ್ಜಿನ್ ಲೈನ್. ಇದು ನಾವು ಈ ಲಾಸ್ಟ್ ಮಾರ್ಜಿನ್ ಲೈನ್ನ ಕಟ್ ಮಾಡ್ಕೊಳ್ಬೇಕು. ಅದು ಎಕ್ಸ್ಟ್ರಾ ಬಟ್ಟೆ ಇರಬೇಕಾಗತ್ತೆ. ಫಸ್ಟು ಈ ಶೇಪ್ ಕಟ್ ಮಾಡಿಕೊಂಡು ನಾನಿಲ್ಲಿ ಫಸ್ಟು ಶೇಪ್ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮಾರ್ಜಿನ್ ಕಟ್ಟಿಂಗ್ ಇದು ನೋಡಿ ಹೀಗೆ. ಇದನ್ನು ನಾನು ಕಟ್ ಮಾಡಲ್ಲ, ಒಂದು ಸ್ವಲ್ಪ ಕಟ್ ಮಾಡ್ತೀನಿ ಅಷ್ಟೇ ಅಲ್ಲಿ ನೆಕ್ ಹತ್ರ. ನೋಡಿ, ಈಗ ಮಾರ್ಜಿನ್ ಲೈನ್ನ ಫಸ್ಟು ಕಟ್ ಮಾಡ್ಕೊಳ್ಳೋಣ, ನಂತರ ನಾವು ಶೇಪ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನಂತರ ಈಗ ಲೀಫ್ ಡಿಸೈನ್ ಮಾಡಿದ್ನಲ್ಲ, ಅದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ಕಟ್ ಮಾಡಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಶೇಪ್ ಹೋಗ್ಬಿಡುತ್ತೆ. ನಿಧಾನಕ್ಕೆ ಕಟ್ ಮಾಡಿ.
ಈಗ ನೋಡಿ, ನಾನು ಇಲ್ಲಿ ಏನಕ್ಕೆ ಅರ್ಧ ಇಂಚು ಬಿಟ್ಟಿದ್ದೀನಿ ಅಂದರೆ ನಮಗೆ ಕರೆಕ್ಟಾಗೆ ನೀಟಾಗೆ ಸಿಗುತ್ತೆ. ಈ ಕಡೆ 3 ಇಂಚು, ಈ ಕಡೆ 3 ಇಂಚು ಆ ರೀತಿ ಸಿಗುತ್ತೆ. ನಾವು ಮಧ್ಯದಲ್ಲಿ ಏನಾದ್ರು ಕಟ್ ಮಾಡಿಬಿಟ್ರೆ ನಮಗೆ ನೀಟಾಗಿ ಸಿಗಲ್ಲ ಬಟ್ಟೆ. ನೋಡಿ, ಇವಾಗ ನಾವು ಕಾಟನ್ ಬಟ್ಟೆ, ಇವಾಗ ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಅದ್ರ ಮೇಲೆ ಈ ಬಟ್ಟೆ ಇಟ್ಕೊಂಡು ನಾವು ಐರನ್ ಮಾಡ್ಕೊಳ್ತೀವಿ. ಇದು ಕ್ಯಾನ್ವಾಸ್ ಟಿಪ್ಪಲ್ಲಿ ಶೈನಿಂಗ್ ಬರೋದನ್ನ ನಾವು ಕೆಳಗಡೆ ಹಾಕ್ಕೊಳ್ಬೇಕು. ಹಿಂಗೆ ಬಟ್ಟೆ ಮೇಲೆ ಶೈನಿಂಗ್ ಬರೋದನ್ನ, ಶೈನಿಂಗ್ ಇಲ್ದಿರೋದನ್ನ ಹೀಗೆ ಮೇಲೆ ಬರಬೇಕು. ಈಗ ಐರನ್ ಮಾಡ್ಕೊಳ್ತೀನಿ ನೋಡಿ. ಈಗ ಐರನ್ ಮಾಡಿಕೊಂಡು ಕ್ಲೀನಾಗಿ ನೋಡಿ, ಈ ರೀತಿ ಶೈನಿಂಗ್ ಬರೋದು ಕೆಳಗಡೆ ಬರಬೇಕಾಗತ್ತೆ. ಶೈನಿಂಗ್ ಇರೋದು ಕೆಳಗಡೆ ಬಂದರೆ ನೀಟಾಗಿ ನಾವು ಐರನ್ ಮಾಡಿದಾಗ ಅಂಟ್ಕೊಳ್ಳುತ್ತೆ. ಮಧ್ಯೆ ಒಂದು ನ್ಯಾಚ್ ಹಾಕಿದ್ದೀನಿ, ಯಾಕಂದರೆ ಆ ಕಡೆ ಈ ಕಡೆ ಮೂವ್ ಆಗಬಾರ್ದು ಬಟ್ಟೆ ಅಂದ್ಬಿಟ್ಟು ಮಧ್ಯೆ ಒಂದು ನ್ಯಾಚ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಡ್ರೆಸ್ಗೆ ಅಟ್ಯಾಚ್ ಮಾಡ್ಕೊಳ್ಳುವಾಗ ಇದು ಮಧ್ಯ ಏನಕ್ಕೆ ನಾನು ನ್ಯಾಚ್ ಹೊಡೆದೀನಿ ಅಂತ ಗೊತ್ತಾಗುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಐರನ್ ಮಾಡಿದ್ದಾದಮೇಲೆ ನೀಟಾಗಿ ಶೇಪ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ನೆಕ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಹಾಫ್ ಅನ್ ಇಂಚ್ ಬಿಟ್ಟು ಬಟ್ಟೆನ ನಾವು ಕಟ್ ಮಾಡ್ಕೊಳ್ಬೇಕು, ಯಾಕಂದರೆ ಫೋಲ್ಡಿಂಗ್ ಬೇಕಾಗುತ್ತೆ ಬಟ್ಟೆ, ಅದಕ್ಕೋಸ್ಕರ. ನೋಡಿ, ಈ ರೀತಿ ನಿಧಾನ ಕಟ್ ಮಾಡ್ಕೊಳ್ಳಿ ಬಟ್ಟೆನ.
ನೆಕ್ ಕಟ್ ಮಾಡೋದು ತುಂಬ ಈಸಿ ಇದೆ, ಎಲ್ಲ ಕಲ್ತ್ಕೊಳ್ಳಿ.
ನೋಡಿ, ಹೀಗೆ ಇಲ್ಲಿ ಮೇಲೂ ಕಟ್ ಮಾಡ್ಕೊಳ್ಬೇಕು ನಾವು. ಇಲ್ಲಿ ನ್ಯಾಚ್ ಹೊಡೆದಿದ್ದೀವಲ್ಲ, ಈ ನ್ಯಾಚ್ ಹೊಡೆದಿರೋ ತವ ನಾವು ಕರೆಕ್ಟಾಗಿ ನೋಡಿ, ಇದು ಫೋಲ್ಡಿಂಗ್ ಬರುತ್ತಿದು. ಎಕ್ಸ್ಟ್ರಾ ಬಟ್ಟೆ ಒಂದು ಹಾಫ್ ಅನ್ ಇಂಚು ನಾವು ಮಾಡಿದ್ದೀವಲ್ಲ, ಅದು ಫೋಲ್ಡಿಂಗ್ ಬರುತ್ತೆ. ಈಗ ಶೇಪ್ ಹಾಕ್ಕೊಳ್ಳೋಣ. ಲೀಫ್ ಡಿಸೈನ್ಗೆ ಶೇಪ್ ಹಾಕ್ಕೊಂಡ್ಬಿಡೋಣ. ಹೀಗೆ ಶೇಪ್ ಹಾಕ್ಕೊಂಡು ನಂತರ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ, ಬಿಗಿನರ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಹೀಗೆ ನೋಡಿ, ಇವಾಗ ಶೇಪ್ ಹಾಕಿತ್ತಾಯಿತು. ಇವಾಗ ಎಲ್ಲ ಕಟ್ ಮಾಡಿತ್ತಾಯಿತು. ಇವಾಗ ನಾವು ಎಕ್ಸ್ಟ್ರಾ ಹಾಫ್ ಅನ್ ಇಂಚು ನಾವು ಬಟ್ಟೆ ಬಿಟ್ಟಿದ್ವಲ್ಲ, ಆ ಬಟ್ಟೆನ ನಾವು ಇಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಮೊದಲು ಸ್ಟಿಚ್ ಹಾಕ್ಕೊಂಬಿಡೋಣ. ಹೀಗೆ ಕಿನಾರಿ ಸ್ಟಿಚ್ ಹಾಕ್ಕೊಂಬಿಡೋಣ. ಹೀಗೆ ನೀಟಾಗೆಲ್ಲ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಹೀಗೆ ಹಾಕ್ಕೊಳ್ಬೇಕು. ನಿಧಾನಕ್ಕೆ ಶೇಪ್ ಹತ್ರ ಎಲ್ಲ ನಿಧಾನಕ್ಕೆ ಹಾಕ್ಕೊಳ್ಬೇಕು, ಫಾಸ್ಟಾಗಿ ಹೊಲ್ದ್ಕೊಳ್ಬಾರ್ದು. ನೋಡಿ, ಈ ರೀತಿ ಹಾಕ್ಕೊಳ್ಳೋಣ. ಎಲ್ಲ ಸ್ಟಿಚಿಂಗ್ ಹಾಕಿದ್ದಾಯ್ತು, ಈಗ ಫುಲ್ಲು ಸ್ಟಿಚಿಂಗ್ ಆಯಿತು.
ಹೀಗೆ ನೆಕ್ ರೆಡಿ ಮಾಡ್ಕೊಳ್ಳೋದು ಕ್ಯಾನ್ವಾಸ್ ಟಿಪ್ಪಿಂದ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.